Hi friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಇದೊಂದು ಸುಮ್ಮನೆ ಹಂಗೆ ರ್ಯಾಂಡಮ್ ವ್ಲಾಗ್ ಆಗಿರುತ್ತೆ. ಮತ್ತು ನನ್ನ ಮಗಳಿಗೆ ಆಧಾರ್ ಕಾರ್ಡ್ ಮಾಡಿಸಿದ್ವಿ. ಸೊ ಅದು ಇನ್ನೂ ಬಂದಿರಲಿಲ್ಲ, ಪೋಸ್ಟಲ್ಲಿ ಬರೋದು ಇನ್ನೂ ಸ್ವಲ್ಪ ಲೇಟಾಗಿತ್ತು. ಅದಕ್ಕೆ ಹಂಗೆ ಹೋಗಿ ಈಸ್ಕೊಂಬರೋಣ ಅಂತ ಹೋಗ್ತಾಯಿದ್ದೀವಿ. ಹಾಗೆ ಸುಮ್ಮನೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಇದೊಂದು ರ್ಯಾಂಡಮ್ ವ್ಲಾಗ್ ಆಗಿರುತ್ತೆ. ನಾವು ಕನಕಪುರ ಹೋಗಿ ಎಲ್ಲಿಗೆ ಹೋಗ್ತೀವಿ ಏನು ಅಂತ ನಿಮಗೂ ಕೂಡ ತೋರಿಸ್ತೀನಿ. ನೀವು ವಿಡಿಯೋನ ಕೊನೆವರೆಗೂ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಿರಾ ನೋಡಿ. ಸ್ವಲ್ಪ ಏನಾದರೂ ಪರ್ಚೇಸ್ ಮಾಡಿಕೊಂಡು ಏನಾದರೂ ನೋ ತಿನ್ಕೊಂಡು ಸುತ್ತಾಡ್ಕೊಂಡು ಬರೋಣ ಅಂತ ಹೊರಡ್ತಾ ಇದ್ದೀವಿ. ಯಾರ್ಯಾರು ಹೋಗ್ತಾ ಇದ್ದೀವಿ ಏನು ಅಂತ ನಿಮಗೂ ಕೂಡ ತೋರಿಸ್ತೀನಿ. ಕೊನೆವರೆಗೂ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ನೋಡಿ ಗೈಸ್. ಗೈಸ್ ಇವಾಗ ಓಡೋಣ, ಓಡೋ ಟೈಮಲ್ಲಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇವಾಗ ಕನಕಪುರ ಬಂದ್ವಿ. ಪಾಪು ಮಲ್ಕೊಂಬಿಟ್ಟಿದ್ದಾಳೆ, ಅದಕ್ಕೋಸ್ಕರ ನಾನು ಆಟೋದಲ್ಲೇ ಕುತ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡು ಆಧಾರ್ ಕಾರ್ಡ್ ಇಸ್ಕೊಬರಕ್ಕೆ ಹೋಗಿದ್ದಾರೆ. ಗೈಸ್, ನಾವು ಮಾಡಿಸಿರೋದು ಕರ್ನಾಟಕ ಒಂದಲ್ಲಿ. ಒಳಗಡೆ ಹೋಗಿದ್ದಾರೆ ಆಧಾರ್ ಕಾರ್ಡ್ ಇಸ್ಕೊಬರಕ್ಕೆ, ನೋಡೋಣ. ಅವ್ರು ಈಸ್ಕೊ ಬಂದಮೇಲೆ ನೆಕ್ಸ್ಟ್ ಎಲ್ಲಿಗೆ ಹೋಗೋದು, ಯಾರ್ಯಾರು ಬರ್ತಾರೆ ಅಂತ ತೋರಿಸ್ತೀನಿ. ನೋಡೋಣ, ಕೊನೆವರೆಗೂ ವಿಡಿಯೋ ನೋಡ್ತಾ ಇರಿ. Hi madam.
Hi friends. Reliance
ನಾವಿವಾಗ ಸ್ಮಾರ್ಟ್ ಬಜಾರ್ ಹತ್ರ ಬಂದಿದ್ದೀವಿ. ನೋಡೋಣ, ಒಳಗಡೆ ಹೋಗ್ಬಿಟ್ಟು ಏನು ಪರ್ಚೇಸ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಯಾರ್ಯಾರು ಬಂದಿದ್ರು ಅಂತಲೂ ಒಳಗಡೆನೇ ತೋರಿಸ್ತೀನಿ. ಈ ವಿಡಿಯೋನ ನೋಡಿ. ಇವಾಗ ಒಳಗಡೆ ಹೋಗೋಣ.
ಗಾಯ್ಸ್, ಇವಾಗ ಒಳಗಡೆ ಬಂದು ನೀವೇ ನೋಡಿ ಯಾರ್ಯಾರು ಬಂದಿದ್ದಾರೆ ಅಂತ. ನಮ್ಮ ಅತ್ತೆ, ಮಾಮ, ನನ್ನ ಹಸ್ಬೆಂಡು, ನಮ್ಮ ಅಕ್ಕ, ಇಷ್ಟು ಜನ ಬಂದಿದ್ದೀವಿ. ಮತ್ತು ನಮ್ಮ ಅತ್ತೆ ಮಾವನ ಮಕ್ಕಳು. ಒಳಗಡೆ ನೋಡ್ತಾ ಇದ್ದೀವಿ ಏನೇನಿದೆ ಅಂತ. ನನಗೆ ಬೇಕಂತಿದ್ದು ಯಾವುದೂ ಅಷ್ಟೊಂದು ಸಿಕ್ಕಿಲ್ಲ.
ಸಾಕಾ?
ನೋಡೋಣ, ಬೇರೆ ಕಡೆ ಬಜಾರ್ಗೆ ಹೋಗೋಣ ಅಂತ ಸುಮ್ಮನೆ ಹಂಗೆ ನೋಡ್ತಾ ಇದ್ವಿ. ನನ್ನ ಹಸ್ಬೆಂಡು ಹಂಗೆ ಪರ್ಫ್ಯೂಮ್ ತೊಗೊಳ್ಳೋಣ ಅಂತ ನೋಡ್ತಾ ಇದ್ದರು.
ಇವಾಗ ಪರ್ಫ್ಯೂಮ್ ನೋಡ್ತಾ ಇದ್ದೀವಿ, ಯಾವ ಚೆನ್ನಾಗಿದೆ.
ಎಷ್ಟು ಗೊತ್ತಾ ಇದು? ಎಷ್ಟು ಗೊತ್ತಾ ಇದು? Two thirty seven.
ಹಾಂ,
Two thirty seven ಅದು.
ಎತ್ಕೋ ಎತ್ಕೋ
ಹ್ಞೂ, ಇದು ಬೇರೆ ನೋಡೋಣ.
ಪರ್ಫ್ಯೂಮ್.
ವಿಡಿಯೋ ಮುಂದೆ ಬರಲಿಕ್ಕೆ ಸ್ವಲ್ಪ ಶೈ ಪಟ್ಕೊತಾ ಇದ್ದರು. ಸೊ ಅದಕ್ಕೆ ಅವ್ರೇನು ವೀಡಿಯೋದಲ್ಲಿ ಮಾತಾಡಲಿಲ್ಲ, ಹಂಗೆ ನಾನು ವೀಡಿಯೋ ಮಾಡ್ಕೊತಾ ಇದ್ದೆ.
ಬೇಡ, ನಾನು ನಿನ್ನೆ ವಿಡಿಯೋ ಮಾಡ್ತೀನಿ.
ನಾವೇ ವೀಡಿಯೋ ಮಾಡ್ತೀವಿ, ನೀನೇ ಮಾತಾಡು ಅಂತ ಇದು ಮಾಡ್ತಾಯಿದ್ರು. ನನ್ನ ಮಗಳು ಈ ಥರ ಕೂತ್ಕೊಂಡು ಅವಳನ್ನ ಸುತ್ತಾಡಿಸ್ತಾ ಇದ್ದರೆ ಖುಷಿ ಪಟ್ಕೊತಾ ಇದ್ಲು. ಖುಷಿ ಪಡ್ತಾ ಆರಾಮಾಗಿ ಸುತ್ತಾಡ್ಕೊಂಡಿದ್ಲು. ನೀವೇ ನೋಡಿ ಯಾವ ಥರ ಆಟ ಆಡ್ತಾ ಇದ್ದಾಳೆ ಅಂತ.
ಹ್ಞೂ, ಎಲ್ಲಿಗೆ ಬಂದಿದ್ಯಾ ನೀನು?
ಆಯ್ತು. ಗಾಯ್ಸ್, ಅಲ್ಲಿ ಹೋಗಿದ್ವಿ, ನನಗೆ ಬೇಕಂದಿದ್ದು ಸಿಕ್ಕಲಿಲ್ಲ. ಅದಕ್ಕೆ ಇಲ್ಲಿ ಇವಾಗ ಬಜಾರ್ಗೆ ಬಂದಿದ್ದೀವಿ. ಅದಕ್ಕೆ ಇವಾಗ ಇಲ್ಲಿ ಬಜಾರ್ಗೆ ಬಂದಿದ್ದೀವಿ, ನೋಡೋಣ ಏನು ತಗೊಳ್ಳೋದು. ಇವಾಗ ಶಾಪಿಂಗ್ ಎಲ್ಲ ಮುಗೀತು. ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ, ಏನು ಬೇಕು ಹೋಗುವಾಗ ಅದನ್ನು ಮಾತ್ರ ತೊಗೊಂಡಿದ್ದೀನಿ. ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಹೊರಡ್ಬೇಕಾದ್ರೆ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಅನ್ನಿಸ್ತು, ಅದಕ್ಕೆ ಇಲ್ಲಿ ಬಂಗಾರಪೇಟೆಗೆ ಬಂದಿದ್ದೀವಿ. ನನ್ನ ಹಸ್ಬೆಂಡ್ ತಗೊಬರಕ್ಕೆ ಹೋಗಿದ್ದಾರೆ. ನನ್ನ ಮಗಳು ಮಲ್ಕೊಬಿಟ್ಟಿದ್ದಾಳೆ, ಅದಕ್ಕೆ ನಾವು ಆಟೋದಲ್ಲೇ ಕುತ್ಕೊಂಡಿದ್ದೀವಿ. ಅದಕ್ಕೆ ಆಟೋದಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ತಿನ್ಕೊಂಡು ಮನೆಗೆ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಗೈಸ್. ಬಾಯ್, ಇಲ್ಲೇ ಕುತ್ಕೊ. ಗೈಸ್, ಇವಾಗ ಹೊರಡ್ತಾ ಇದ್ದೀವಿ. ಆಲ್ರೆಡಿ ಇಲ್ಲೇ ಸಿಕ್ಸ್ ಓ ಕ್ಲಾಕ್ ಆಗ್ಬಿಟ್ಟಿದೆ. ಮನೆಗೆ ಹೋಗಿ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನಾನು ಏನು ತೊಗೊಂಡೆ ಅಂತ ತೋರಿಸ್ತೀನಿ. ಜಾಸ್ತಿ ಏನು ತೊಗೊಂಡಿಲ್ಲ ಗೈಸ್. ಬಟ್ಟೆ ತೊಗೊಳ್ಳೋಣ ಅಂದ್ಕೊಂಡೆ, ಆಮೇಲೆ ತೊಗೊಳ್ಳೋಣ ಅಂತ ಅಂದರು. ಅದಕ್ಕೆ ಏನು ತೊಗೊಂಡಿಲ್ಲ. ಮನೆಗೆ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಏನು ತೊಗೊಂಡೆ ಅಂತ ತೋರಿಸ್ತೀನಿ. ಎಸ್ ಗೈಸ್, ಇವಾಗ ಮನೆಗೆ ಬಂದ್ವಿ. Already time seven o'clock ಆಗಿದೆ. ಜಸ್ಟ್ ಇವಾಗ ಬಂದ್ವಿ. ಏನು ಅಷ್ಟೊಂದು ಪರ್ಚೇಸ್ ಮಾಡಿಲ್ಲ. ಬಟ್ಟೆ ಬೈ ಮಾಡೋಣ ಅಂದ್ಕೊಂಡ್ವಿ, ನ್ಯೂ ಇಯರ್ಗೆ ತೊಗೊಳ್ಳೋಣ ಅಂತ ಅಂದರು. ಸೊ ಅದಕ್ಕೆ ಹಾಗೆ ಸ್ವಲ್ಪ ಮನೆಗೆ ಬೇಕಾಗಿರೋಂಥದ್ದನ್ನ ತೊಗೊಂಡು ಇವಾಗ ಬಂದ್ವಿ. ಜಸ್ಟು ಮನೆಗೆ ಬೇಕಾಗಿರೋದು ಒಂದೇ ಒಂದು ಐದಾರು ಐಟಮ್ ಅಷ್ಟೇ ಗೈಸ್ ತೊಗೊಂಡಿದ್ದು. ಅದು ಏನೇನು ಅಂದರೆ ತೋರಿಸ್ತೀನಿ ನೋಡಿ. ಈ ಥರ ಪ್ಲೇಟ್ ಒಂದು ತೊಗೊಂಡೆ, ವೀಡಿಯೋಗೆ ಚೆನ್ನಾಗಿರುತ್ತೆ ಅಂತ, ವೀಡಿಯೋ ಮಾಡಲಿಕ್ಕೋಸ್ಕರ. ಇದು ನನಗೆ ಈ ಬ್ರಷ್ ಒಂದು ಬೇಕಿತ್ತು, ಸೊ ಅದಕ್ಕೆ ಇದು ಕಾಂಬೋ ಆಫರಲ್ಲಿತ್ತು, ಇದೊಂದು ಪರ್ಚೇಸ್ ಮಾಡಿದೆ. ಆ ಬ್ರಷ್ದು ಬೇಕಿತ್ತು, ಸೊ ಆಫರ್ ಇತ್ತು ಅಂತ ಇದೊಂದು ತೊಗೊಂಡೆ. ಇದೊಂದು ಫ್ಲಾಸ್ಕ್ ತೊಗೊಂಡೆ. ಅದು ಬಿಟ್ಟರೆ ನಮ್ಮ ಮನೇಲಿ ಒಗ್ಗರಣೆ ಮಾಡೋದು ಇರಲಿಲ್ಲ, ಸೊ ಇದೊಂದು ತೊಗೊಂಡೆ. ಇದು ಅಷ್ಟೇ ಗೈಸ್, ಸೆವೆನ್ ಪೀಸ್ ಏನೋ ಇತ್ತು, ಅಲ್ಲ ಟ್ವೆಲ್ ಪೀಸ್ ಇತ್ತು. ಇದೊಂದು ತೊಗೊಂಡೆ, ಚಿಕ್ಕ ಚಿಕ್ಕದು ಬೌಲು, ಒಂದು ಲಿಪ್ ಬಾಮ್ ತೊಗೊಂಡೆ ಅಷ್ಟೇ ಗೈಸ್, ಇನ್ನೇನು ತೊಗೊಳ್ಳಿಲ್ಲ. ಮಗಳಿಗೆ ಲೋಷನ್ನು ಪೌಡರೆಲ್ಲ ಖಾಲಿಯಾಗಿತ್ತು, ಮತ್ತು ಹೇರ್ ಆಯಿಲು ಇದೆಲ್ಲ ಖಾಲಿಯಾಗಿತ್ತು, ಮತ್ತು ರೋಸ್ ವಾಟರು ಕೂಡ ಖಾಲಿಯಾಗಿತ್ತು. ಸೊ ಇದೊಂದು ತೊಗೊಂಡೆ. ಇಷ್ಟೇ ಗೈಸ್ ನಾನು ತೊಗೊಂಡಿದ್ದು. ಇಷ್ಟು ತೊಗೊಂಡು ಬರೋಷ್ಟರಲ್ಲಿ ಸೆವೆನ್ ಓ ಕ್ಲಾಕ್ ಆಯಿತು. ಇದೊಂದು ತೊಗೊಂಡೆ ನನ್ನ ಮಗಳಿಗೆ ಚೇರು, ಚೆನ್ನಾಗಿತ್ತು, ಕ್ಯೂಟಾಗಿ ಚಿಕ್ಕದು. ಇದೊಂದು ತೊಗೊಂಡ್ವಿ. ಇದು ಒನ್ ಫಿಫ್ ಒನ್ ಟ್ವೆಂಟಿ ಏನೋ ಕೊಟ್ವಿ. ಹಾಗೆ ಒಂದು ರ್ಯಾಂಡಮ್ ವ್ಲಾಗ್ ಆಗಿರುತ್ತೆ. ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನನ್ನ ವೀಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡ್ಕೋದಿರ ನೋಡ್ತಾ ಇದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ.